ಈ ಏಜ್ ಅಲ್ಲಿ ಕುಣಿದು ಕುಣಿಬೇಕು. ಆ ಕಡೆ ಹಿಂದೆ ಕೂತರು ಇನ್ನಷ್ಟು ಶಬ್ದ ಮಾಡ್ಬೇಕು ಅಲ್ವಾ? ಹೌದಾ? ಹೌದಾ? ಸೊ ಇವಾಗ ಗೊತ್ತಾಗಿರತ್ತೆ ಈ ಹೌದಾ ಹೌದಾ ಎಲ್ಲಿಂದ ಬರ್ತದೆ ಅಂತ. ಇದಕ್ಕೆ ನಾನು ಇಷ್ಟಪಟ್ಟಿದ್ದೀರಾ ಅಂತ ಅನ್ಕೊಳ್ತೀನಿ. ಮೊದಲನೇದಾಗಿ ಸ್ಟೇಜ್ ಮೇಲಿರೋ ಎಲ್ಲ ಗೆಸ್ಟಿಗೂ ನನ್ನ ನಮಸ್ಕಾರಗಳು. ಅಂಡ್ ಸರ್, ಜಯಪ್ರಕಾಶ್ ಸರ್, ನನಗೆ ನಿಮ್ಮ ಸ್ಪೀಚ್ ತುಂಬಾ ಇಷ್ಟ ಆಯ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ನೀವು ಹೇಳಿರೋದೇನು ಅಂದ್ರೆ, ಎಜುಕೇಶನ್ಗಿಂತ ಹೆಚ್ಚಾಗಿ ಪರ್ಸನಾಲಿಟಿ ತುಂಬಾ ಮುಖ್ಯ. ಆ ಪರ್ಸನಾಲಿಟಿನಲ್ಲೂ ನಮಗೆ ಸ್ಪ್ರೆಡ್ ಲವ್, ಮನುಷ್ಯ ಇನ್ನೊಬ್ಬ ಮನುಷ್ಯನ, ಒಂದು ಪ್ರಾಣಿ ನನ್ನ ಹೇಗೆ ಪ್ರೀತಿಸಿದೆ ಅನ್ನೋದನ್ನ ನೋಡ್ಬಿಟ್ಟು ನಾವು ಕಲಿಬೇಕು. ಸ್ಪ್ರೆಡ್ ಲವ್ ಅನ್ನೋದು ನಾವು ಹೇಳ್ಕೊಟ್ಟಿದ್ದಾರೆ. So I just love that. Thank you so much. It is very important. ಯಾಕಂದ್ರೆ ಈ ನಡುವೆ ನಮ್ಮಲ್ಲಿ ಮನುಷ್ಯತ್ವ ಕಮ್ಮಿ ಆಗ್ತಾ ಇದೆ. ಯಾಕಂದ್ರೆ ನಾವು ಮನುಷ್ಯರು ಬೇರೆ ವಿಷಯಗಳಲ್ಲಿ ಜಾಸ್ತಿ ಇನ್ವಾಲ್ವ್ ಆಗ್ತಿದೀವಿ. ಯಾವುದೇ ವಿಷಯ ಆದ್ರೂ ಅಲ್ಲಿ ಹೋಗ್ಬಿಟ್ಟು ನಾವು ಬೇರೆಯವರಿಗೆ ನೋವು ಕೊಡೋದನ್ನ ನೋಡ್ತಾ ಇದೀವಿ. ಅದೆಲ್ಲದನ್ನ ಬಿಟ್ಟು ಮನುಷ್ಯ ತನ್ನ ಮನುಷ್ಯತ್ವ ನೆನ್ಪಿಟ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಎಲ್ಲರನ್ನೂ ಪ್ರೀತಿಸ್ಬೋದು, ದ್ವೇಷವನ್ನು ಮುಗಿಸ್ಬೋದು ಅಲ್ವಾ? ಸೊ ಈ ಒಂದು ಇನಿಷಿಯೇಟಿವ್ ಎಲ್ಲಿಂದ ಶುರು ಆಗುತ್ತೆ ಅಂದ್ರೆ ಈ ಮಕ್ಕಳಿಂದ, ಯಾರ್ಯಾರಿದ್ದೀರೋ ಇರೋ ಪೇರೆಂಟ್ಸ್ ಇಂದ, ಅವರಿಂದ ಶುರು ಆಗುತ್ತೆ. ಅಂಡ್ ನನ್ನ ಇಲ್ಲಿ ಪ್ರೀತಿಯಿಂದ ಕರೆದಿರೋರು ಭರತ್ ಶೆಟ್ಟಿ ಅವರು, thank you so much ನನ್ನ ಇಲ್ಲಿ ಕರೆದಿದ್ದಕ್ಕೆ. ಸುಮಾರಷ್ಟು ಫಾಲೋ ಮಾಡಿದ್ರು. ಅಫ್ಕೋರ್ಸ್ ಸ್ಕೆಡ್ಯೂಲ್ ಬಿಸಿ ಇತ್ತು, ಬಟ್ ಆದ್ರೂ ಕೂಡ ಅವ್ರು ಇಲ್ಲಿ ಬರ್ಲೇಬೇಕು, ನಿಮ್ ಜೊತೆ ನಾನು ಒಂದೆರಡು ಮಾತಾಡ್ಬೇಕು ಅಂತ ಕರೆದ್ರು. ನನ್ಗೆ ಅವಾಗ ಅನ್ಸ್ತು, ಅಂದ್ರೆ ಇಷ್ಟು ದೂರ, ಅಂದ್ರೆ ಬೆಂಗಳೂರಿಂದ ಇಲ್ಲಿ ಬರ್ಬೇಕು ಅಂದ್ರೆ 8 ಗಂಟೆಗಳ ಕಾಲ ತಗೊಳುತ್ತೆ. ಬಟ್ ಇಲ್ಲಿ ಬಂದ್ಮೇಲೆ ನಂಗೆ ಅನ್ಸ್ತಾ ಇದೆ it's worth it ಅಂತ. Because ಎಷ್ಟೊಂದು ಜನ ಇವತ್ತು ಹಾಲಿಡೇ ಆದ್ರೂ ಕೂಡ ಇಲ್ಲಿ ಬಂದ್ಬಿಟ್ಟು ಲಿಟ್ರಲಿ ನಿಮ್ಮ ಇನಿಷಿಯೇಟಿವ್ ಇಲ್ಲಿಂದ ತಗೊಂತಿದ್ರಲ್ಲ, ಇದ್ರ ಮುಂದೆ it will be very easy because summer camps are special. And ನನಗೆ ತುಂಬಾ ಖುಷಿ ಆಗ್ತಿದೆ ನನ್ನ ಇಲ್ಲಿ ಗೆಸ್ಟ್ ಕರೆದಕ್ಕೆ. And Ramesh sir, thank you so much ನೀವು ಇಲ್ಲಿ ಇದ್ದದಕ್ಕೆ ಕೂಡ. And every guest, everyone who's over here, thank you ನನ್ನ ಇಲ್ಲಿ ಗೆಸ್ಟ್ ಕರೆದಕ್ಕೆ. ಸೊ ಸಮ್ಮರ್ ಕ್ಯಾಂಪ್, ಮಂಥನ ಸಮ್ಮರ್ ಕ್ಯಾಂಪ್. ಸಮ್ಮರ್ ಕ್ಯಾಂಪ್ ಅಂದ ತಕ್ಷಣ ನನಗೆ ಫಸ್ಟ್ ನೆನಪಾಗೋದೇನು ಅಂದ್ರೆ, ನನ್ನ ಸ್ಕೂಲಲ್ಲಿ ಫಸ್ಟ್ ಟೈಮ್ ನಾನು ಎಂಟರ್ ಆಗ್ತಿರ್ಬೇಕಿದ್ರೆ ನಾನು ಒಬ್ರು ಒಂದ್ ಸ್ವಲ್ಪ ಹುಡುಗರು ಹುಡುಗಿಯರೆಲ್ಲ ಒಂದ್ ಗೇಮ್ ಆಡೋದನ್ನ ನೋಡಿದೆ. ಆ ಗೇಮ್ ಯಾವ್ದು ಗೊತ್ತಾ? ಗೆಸ್ ಮಾಡಿ. ಓಹೋ, ಶಾರ್ಪ್ ಇದೀರಾ ಇವಾಗ್ಲೇ.
ಪೂರ್ವಕ ಧನ್ಯವಾದಗಳು.
ಖೋ ಖೋ ಆಡ್ತಾ ಇದ್ರು.
ಮಂಥನ ಬೇಸಿಗೆ ಶಿಬಿರಕ್ಕೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ
ಎಲ್ಲರೂ ಮೊಬೈಲ್ ಇಟ್ಕೊಂಡಿರ್ತಾರೆ ಅಲ್ವಾ? ಸೊ ಖೋ ಖೋ ಆಡಿದ್ರ? ಯಾರು ಆಡಿದ್ರ? ಕೈ ಎತ್ತಿ ನೋಡು. ಓ, ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ತಂದೆ ತಾಯಿಗಳು ಕೂಡ ಕೈ ಎತ್ತಾ ಇದಾರೆ ಅಲ್ಲಿ. ಇಷ್ಟನಾ ಖೋ ಖೋ? ಡೈ ಹೊಡಿಯಕ್ ಬರುತ್ತಾ? ಎಸ್. ಅಬ್ಬಾ ಬಂತು ನೋಡಿ ಜೋಶಲ್ಲಿ. ಪೋಲ್ ಡೈ ಹೊಡಿಯಕ್ ಬರುತ್ತಾ?
<laughs> ಸೊ ನಾನು ಮೊದಲನೇ ಬಾರಿ ಖೋಖೋ ಆಡಿರೋದು ನೋಡಿದ್ದೆ ಸಮ್ಮರ್ ಕ್ಯಾಂಪ್ ಅಲ್ಲಿ. ಅವಾಗ ನನಗೆ ಅನ್ಸ್ತು, ಇದ್ಯಾವ ಆಟ ಇದು, ನಂಗೆ ಯಾರೋ ಹೇಳ್ಕೊಟ್ಟೆ ಇಲ್ವಲ್ಲ ಅಂತ. ಅಲ್ಲಿ ಹೋಗ್ಬಿಟ್ಟು ನಾನು ಆಡ್ಬಹುದಾ ಅಂತ. ಅಂದ್ರೆ ನಮಗೆ ಸಮ್ಮರ್ ಕ್ಯಾಂಪ್ ಇರ್ಲಿಲ್ಲ, ಅದು ಸೀನಿಯರ್ಸ್ ಮಾತ್ರ. ಬಟ್ ನಾನು ಹೋಗ್ಬಿಟ್ಟು ಅಟೆಂಡ್ ಮಾಡಿದೆ. ನಾನು ಇನಿಷಿಯೇಟಿವ್, ನಾನು ಆಡ್ಬೋದು ಒಂದ್ ಸ್ವಲ್ಪ ಹೊತ್ತು ಅಂತ. ಅವಾಗ ನಾನು ಕಲ್ತಿರೋಂಥ ಗೇಮೇ ಖೋಖೋ. ಆದ್ರೆ ಒಂದು ವಿಷಯ ಹೇಳ್ತೀನಿ ನಿಮಗೆ. ಸರ್ ಮುಂಚೆನೆ ಹೇಳ್ದಾಗೆ ನಿಮಗೆ ಕೇಳಿಸಿರತ್ತೆ ಗೋಲ್ಡ್ ಮೆಡಲಿಸ್ಟ್ ಇನ್ ಖೋಖೋ ಅಂತ, ಹೌದಾ? ಬಟ್ ಆ ಗೋಲ್ಡ್ ಮೆಡಲ್ ಪಡೆಯೋದಕ್ಕೆ ನನಗೆ 6 ವರ್ಷಗಳು ಬೇಕಾಯ್ತು, 6 ಇಯರ್ಸ್. ಪ್ರತಿಯೊಬ್ಬರಿಗೂ ನಿಮ್ಮ ಅವಾರ್ಡ್ ಕಾಣಿಸುತ್ತೆ, ನಿಮ್ಗೆ ಸಿಕ್ಕಿರುವಂತ ಮೆಡಲ್, ನಿಮಗೆ ಸಿಕ್ಕಿರುವಂತ ಟೈಟಲ್ಸ್ ಕಾಣಿಸುತ್ತೆ. ಬಟ್ ಇದ್ರ ಹಿಂದೆ ಎಷ್ಟು ಶ್ರಮ ಪಟ್ಟಿದ್ದೀರಾ ಅನ್ನೋದು ಕಾಣಿಸೋದು ತುಂಬಾ ಕಷ್ಟ. ಸೊ ಪ್ರತಿ ಸಲ ನೀವು ಯಾರಾದ್ರೂ ನೋಡಿದ ತಕ್ಷಣ ಇವ್ರ ತರ ನಾನು ಆಗ್ಬೇಕು ಅಂತ ಹೇಳಿದ ತಕ್ಷಣ ಅವರು ಅಲ್ಲಿ ಹೀಗೆ ಓವರ್ ನೈಟ್ ಆಗಿರಲ್ಲ, ಕಷ್ಟಪಟ್ಟಿರ್ತಾರೆ. ಆ ಕಷ್ಟ ಒಂದೇ ದಿವಸ, ಒಂದೇ ತಿಂಗಳ ಅಥವಾ ಒಂದೇ ವರ್ಷದಲ್ಲಿ ಆಗಿರಲ್ಲ. ಕೆಲವು ಸಲ ಸುಮಾರು ವರ್ಷಗಳ ಕಾಲ ಬೇಕಾಗಿರುತ್ತೆ. ಆ ಸುಮಾರು ವರ್ಷಗಳಲ್ಲಿ not giving up is very very important. ಆ ಸಿಕ್ಸ್ ಸ್ಟ್ಯಾಂಡರ್ಡ್ ಇರ್ಬೇಕಿದ್ರೆ, ಫಸ್ಟ್ ಟೈಮ್ ನಾನು ಖೋಖೋ ಆಡಿರ್ಬೇಕಿದ್ರೆ ನನ್ನ ಸೆಲೆಕ್ಷನ್ ನಾರ್ಮಲ್ ರೀಜನಲ್ ಲೆವೆಲ್ ಕೂಡ ಆಗಿರಲಿಲ್ಲ. ನಾನು ಪರವಾಗಿಲ್ಲ, ನಾನು ಇನ್ನಷ್ಟು ಕಷ್ಟ ಪಡ್ತೀನಿ ಅಂದ್ಬಿಟ್ಟು ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಇನ್ನಷ್ಟು ಕಷ್ಟಪಟ್ಟೆ. ಡಬಲ್ ಡಬಲ್, ಏನೋ ಲೈಕ್ ಒಂದ್ ರೌಂಡ್ ಓಡೋಕೆ ಹೇಳಿದ್ರೆ ಎರಡ್ ರೌಂಡ್ ಓಡ್ತಿದ್ದೆ. ಎಷ್ಟು ಕಷ್ಟ ಆಗುತ್ತೋ ಅಷ್ಟು ಕಷ್ಟ ಪಟ್ಟೆ ನಾನು. ಏನ್ ಗೊತ್ತಾ, ರೆಫ್ರೀಸಿಗೆಲ್ಲ ಹೋಗ್ಬಿಟ್ಟು ಸರ್ ನೀರು ನೀರು ಅಂತ ಕೊಡ್ತಾ ಇದ್ದೆ, ಮೇ ಬಿ ನನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ. ಸೆವೆಂತ್ ಸೆಲೆಕ್ಷನ್ ಆಗಿಲ್ಲ. ಏಯ್ತ್, ನೈನ್ತ್, 10th ಅಷ್ಟೇ ಕಷ್ಟಪಟ್ಟೆ, ಡಬಲ್ ಕಷ್ಟಪಟ್ಟೆ, ಇನ್ನಷ್ಟು ಓಡಿದೆ. ಬಟ್ ಸೆಲೆಕ್ಷನ್ ಆಗ್ಲಿಲ್ಲ. ಸೆಲೆಕ್ಷನ್ ಆಗದೆ ಇರೋದಕ್ಕೆ ನಂಗೆ ಅವಾಗ ಅನ್ಸ್ತಿತ್ತು, ರೆಫ್ರಿ ಸರಿ ಇಲ್ಲ, ಅದಕ್ಕೆ ನಾನು ಸೆಲೆಕ್ಷನ್ ಆಗ್ಲಿಲ್ಲ, ಅವ್ರಿಗೆ ಇಷ್ಟ ಆದವ್ರನ್ನ ಮಾತ್ರ ಸೆಲೆಕ್ಟ್ ಮಾಡ್ತಾರೆ ಅಂತ. ಆದ್ರೆ ಏನ್ ಗೊತ್ತಾ, ಕೆಲವು ಸತಿ ನಾವು ನಮ್ಮಲ್ಲಿರುವಂತ ಫಾಲ್ಟ್ಸ್, ನಮ್ಮ ಮಿಸ್ಟೇಕ್ಸ್ ನ ನಾವು ನೋಡಲ್ಲ, ನಮ್ಮ ವೀಕ್ನೆಸ್ ನ ನಾವು ನೋಡಲ್ಲ. ನಾನು ನನ್ನ ಫೈನಲ್ ಇಯರ್ ಅಂದ್ರೆ 11th ಅಲ್ಲಿ, ಲಾಸ್ಟ್ ಇಯರ್ ನಂದದು. ಈ ಸತಿ ಸೆಲೆಕ್ಷನ್ ಆದ್ರೆ ಆಯ್ತು, ಇಲ್ಲ ಅಂದ್ರೆ ಇನ್ಮೇಲೆ ಬಿಟ್ಬಿಡ್ಬೇಕು ಅಂತ. ಈ 6 ವರ್ಷಗಳಲ್ಲಿ ಸುಮಾರು ಜನ ಯಾರ್ಯಾರು ಖೋಖೋ ತಗೊಂಡಿದ್ರು, ಅವ್ರವ್ರ ಸ್ಪೋರ್ಟ್ಸ್ ನ ಚೇಂಜ್ ಮಾಡ್ಕೊಂಡ್ರು. ಅವ್ರು ಕೆಲವರು ಚೆಸ್ಸಿಗೆ ಹೋದ್ರು, ಕೆಲವರು ಹ್ಯಾಂಡ್ಬಾಲಿಗೆ ಹೋದ್ರು, ಕೆಲವರು ಫುಟ್ಬಾಲಿಗೆ ಹೋದ್ರು. ಆದ್ರೆ ನಾನು ಇಲ್ಲ, ನನಗೆ ಇದೇ ಸ್ಪೋರ್ಟ್ ಅಲ್ಲಿ, ಇದನ್ನ ನಾನು ಫಸ್ಟ್ ಸೆಲೆಕ್ಟ್ ಮಾಡಿದ್ರೆ ಇದೇ ಸ್ಪೋರ್ಟ್ ಅಲ್ಲಿ ನಾನು ಅಚೀವ್ ಮಾಡ್ಲೇಬೇಕು ಅಂತ ನನ್ನ ಫೈನಲ್ ಇಯರ್ ಕೂಡ I gave my best. ಈ ಸಲ ಏನ್ ಮಾಡಿದೆ ಗೊತ್ತಾ? ಈ ಸಲ ನಾನು ಯಾವ ರೆಫ್ರಿ, ಯಾವ ಕೋಚ್ಗೂ ಇಂಪ್ರೆಸ್ ಮಾಡೋಕ್ಕೋಸ್ಕರ ಆಡ್ಲಿಲ್ಲ. ಇದು this is my last year. ಇದು ಈ ಆಟ ನಾನು ನನಗೋಸ್ಕರ, ನನ್ನ ಖುಷಿಗೋಸ್ಕರ ಆಡ್ತೀನಿ ಅಂತ ಆಡಿದಾಗ ಆ ಸಲ ನನ್ನ selection for the first time cluster ಇಂದ ರೀಜನಲ್ಸ್ ಆಯ್ತು, ರೀಜನಲ್ಸ್ ಇಂದ ನ್ಯಾಷನಲ್ಸ್ ಆಯ್ತು, ನ್ಯಾಷನಲ್ಸ್ ಇಂದ SGFI ಆಯ್ತು. Unexpected. So you know what I learn?
6 ವರ್ಷ ಬೇಕಾಯಿತು ಫಾರ್ that. And nationals ಅಲ್ಲಿ ಗೋಲ್ಡ್ ಮೆಡಲ್. ಏನು 6 ವರ್ಷಗಳು ಸುಮ್ಮನೆ ಕಳೆದಿಲ್ಲ. ಪ್ರತಿ ವರ್ಷ ನಾನು ಅತ್ತಿದ್ದೀನಿ, ನನ್ನ ಸೆಲೆಕ್ಷನ್ ಆಗದಿದ್ದಾಗ, ನನ್ನ ಹೆಸರು ಹೇಳ್ದಿದ್ದಾಗ ನಾನು ಅತ್ತಿದ್ದೀನಿ. But trust me, to all the parents, ನಿಮ್ಮ ಮಕ್ಕಳು ಯಾವುದೇ ಸಬ್ಜೆಕ್ಟ್ ಆಗಲಿ, ಸ್ಪೋರ್ಟ್ಸ್ ಆಗಲಿ ಸೆಲೆಕ್ಟ್ ಆಗದಿದ್ದಾಗ, ಫೇಲ್ ಆದಾಗ, ಟ್ರಸ್ಟ್ ಮೀ, ಏನಾದರೂ ಇನ್ನೂ ಚೆನ್ನಾಗಿರೋಕ್ಕಾಗಿದೆ. It's about the right time, ಅದು ಬರುತ್ತೆ. But don't give up the hope. ನಿಮಗೇನ್ ಬೇಕು, ನೀವು ಕನ್ಸ್ ಕಾಣಿ. ಆ ಕನ್ಸ್ ಕಡೆ ನೀವು ವರ್ಕ್ ಮಾಡಿ. Work hard, work smart, put efforts. Overnight success ಯಾರಿಗೂ ಸಿಗಲ್ಲ. ಯಾರಿಗೂ ಅಂದ್ರೆ ಯಾರಿಗೂ ಸಿಗಲ್ಲ. ಎಲ್ಲರೂ ಕಷ್ಟಪಡ್ಬೇಕು. ಆ ಸಕ್ಸಸ್ ಸಿಕ್ಕದ ಮೇಲೂ ಕಷ್ಟ ಪಡ್ಬೇಕು. ಅಲ್ಲಿಗೆ ಮುಗಿಯಲ್ಲ. ಓಕೆ, ಗೋಲ್ಡ್ ಮೆಡಲ್ ಸಿಕ್ತು, what next? Next ಇನ್ನೊಂದು ಗೋಲ್, ಮೋರ್ ಬಿಗ್ಗರ್. ಪ್ರತಿ ಸಲ ನೀವೇನಾದ್ರೂ ಅಚೀವ್ ಮಾಡ್ಬೇಕಿದ್ರೆ ನಿಮ್ ಟಾರ್ಗೆಟ್ ಏನ್ ಇಟ್ಕೊಂಡಿರ್ತೀರ, ಅದ್ರ ಮೇಲೆ ಇನ್ನೊಂದ್ ಸ್ವಲ್ಪ ಕಷ್ಟ ಪಡ್ಬೇಕು ನೆಕ್ಸ್ಟ್ ಗೋಲಿಗೋಸ್ಕರ. ಅದ್ರ ಕಡೆ ನೀವು you don't should always focusing next, next what, next what ಅಂತ. And parents, this is your responsibility. ಈ ಸಮ್ಮರ್ ಕ್ಯಾಂಪ್ ಅಲ್ಲಿ ನಿಮ್ಮ ಮಕ್ಕಳಿಗೆ ಏನ್ ಎಲ್ಲಕ್ಕಿಂತ ಇಷ್ಟ, ಅವ್ರು ಯಾವ್ದ್ರಲ್ಲಿ ಚೆನ್ನಾಗಿದ್ದಾರೆ, ಅವ್ರ ಸ್ಕಿಲ್ ಏನು ಅನ್ನೋದನ್ನ ಕಂಡುಹಿಡಿಯೋದು ನಿಮ್ದು ಕೂಡ ಕೆಲಸ. ನಿಮ್ಮ ಮಕ್ಕಳು ಸಮ್ಮರ್ ಕ್ಯಾಂಪ್ ಅಟೆಂಡ್ ಮಾಡಿದ ತಕ್ಷಣ, "ಅಮ್ಮ, ನಂಗೆ ಇದು ನೋಡು, ಇದು ಹೇಗ್ ಮಾಡಿದೆ" ಅಂತ ತೋರಿಸ್ತಾರಲ್ವಾ, ನೋಡಿ ಅವ್ರ ಎಕ್ಸೈಟ್ಮೆಂಟ್ ಯಾವ್ದ್ರ ಕಡೆ ಇದೆ. Maybe drawing, maybe singing, maybe dancing or acting. ಸುಮಾರಷ್ಟಿದಾವೆ. ಬರೀ ಡಾಕ್ಟರ್, ಇಂಜಿನಿಯರ್ಸ್ ಅಲ್ಲ, ಸುಮಾರಷ್ಟು ಪ್ರೊಫೆಷನ್ಸ್ ಇದಾವೆ ಟು ಎಕ್ಸ್ಪ್ಲೋರ್, ಟು ಅಚೀವ್. ಕೆಲವು ಪ್ರೊಫೆಷನ್ಸ್ ನ ನೀವೇ ಕಂಡುಹಿಡಿಬೋದು, ಸ್ಟಾರ್ಟ್ ಅಪ್ ಶುರು ಮಾಡ್ಕೊಂಡ್ಬಿಡ್ಬೋದು. So much to go. ಈ ಸಮ್ಮರ್ ಕ್ಯಾಂಪೇ ನಿಮ್ಮನ್ನ ಎಲ್ಲಕ್ಕಿಂತ ಮುಂದೆ ತಗೊಂಡ್ ಹೋಗ್ಬೋದು. ಸೊ ಸರ್ಚ್, ನಿಮ್ಮ ಪಾತ್ ಏನು ಅನ್ನೋದನ್ನ ಹುಡುಕಿ.